ಎಲ್ಲರಿಗೂ manada arivu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅತಿಯಾಗಿ ಚಿಂತಿಸುತ್ತಾ ಕೊರಗುವವರಿಗೆ ಶ್ರೀಕೃಷ್ಣನ ಉಪದೇಶಗಳು. ಅತಿಯಾಗಿ ಯೋಚನೆ ಮಾಡುವುದು, ಓವರ್ ಥಿಂಕಿಂಗ್ ಮಾಡುವುದು ಅನೇಕ ಮನಸ್ಸುಗಳಿಗೆ ಸಾಮಾನ್ಯವಾದ ಸಮಸ್ಯೆಯಾಗಿದೆ. ಅದಕ್ಕೆ ಶ್ರೀಕೃಷ್ಣನ ಉಪದೇಶಗಳು, ವಿಶೇಷವಾಗಿ ಭಗವದ್ಗೀತೆಯಲ್ಲಿ ಬರುವ ಜೀವನದ ಗಂಭೀರ ವಿಷಯಗಳನ್ನು ಸರಳವಾಗಿ ತಿಳಿಸುವ ಮೂಲಕ ಮನಸ್ಸಿಗೆ ಶಾಂತಿ ನೀಡುತ್ತವೆ. ಜೀವನದಲ್ಲಿ ಅತಿಯಾಗಿ ಯೋಚನೆ ಮಾಡುವವರು ಅನುಸರಿಸಬಹುದಾದ ಶ್ರೀಕೃಷ್ಣನ ಐವತ್ತು ಉಪದೇಶಗಳು ಇವೆ. ಓವರ್ ಥಿಂಕಿಂಗ್ನಿಂದ ಮುಕ್ತರಾಗಲು ಬನ್ನಿ ತಿಳಿದುಕೊಳ್ಳೋಣ. ಕಾರ್ಯದಲ್ಲಿ ತೊಡಗಿಸು, ಫಲದ ನಿರೀಕ್ಷೆಯಲ್ಲಿ ಅಲ್ಲ. ನೀತಿಯನ್ನು ಉಳಿಸು, ಲಾಭದ ಬಗ್ಗೆ ಯೋಚಿಸಬೇಡ. ನೀನು ನಿನ್ನ ಕರ್ತವ್ಯವನ್ನು ನಿರ್ಲಿಪ್ತದಿಂದ ಮಾಡು. ಅತೀತದ ಪಶ್ಚಾತ್ತಾಪ, ಭವಿಷ್ಯದ ಭಯ ತ್ಯಜಿಸು. ಸತ್ವ ಗುಣವರ್ಧನೆಗೆ ಯತ್ನಿಸು. ಶಾಂತಿ, ಜ್ಞಾನ ಇವು ಪ್ರೀತಿಯ ಮಾರ್ಗ. ಮನಸ್ಸು ನಿನ್ನ ಶತ್ರುವೂ ಆಗಬಹುದು, ಮಿತ್ರನೂ ಆಗಬಹುದು. ಇಂದಿನ ಕ್ಷಣವೇ ನಿನ್ನ ಹಕ್ಕು, ಅದರಲ್ಲಿ ಬದುಕು. ಸ್ವಧರ್ಮವೇ ಶ್ರೇಷ್ಠ, ಇತರರ ಧರ್ಮ ಅನುಕರಿಸಬೇಡ. ಪ್ರತಿಫಲವೇ ನಿನ್ನ ಕೈಯಲ್ಲಿಲ್ಲ, ಪ್ರಯತ್ನವಷ್ಟೇ ನಿನ್ನದಾಗಿರುತ್ತದೆ. ಇಂದ್ರಿಯಗಳನ್ನು ನಿಯಂತ್ರಿಸು, ಮನಸ್ಸಿಗೆ ಆರಾಮ ಸಿಗುತ್ತದೆ. ಸ್ವಯಂ ಮೂಲವನ್ನು ತಿಳಿದುಕೊಳ್ಳು. ಯಾರು ಎಲ್ಲಿಯೂ ಆಶೆ ಇಟ್ಟುಕೊಳ್ಳುವುದಿಲ್ಲವೋ ಅವರು ಶ್ರೇಷ್ಠ. ತಾನಾಗಿಯೇ ಶ್ರದ್ಧೆ ಉಂಟು ಮಾಡು, ಹೊರಗಿನ ಮಾನ್ಯತೆ ಅನಿವಾರ್ಯವಲ್ಲ. ಸಮಾನ ದೃಷ್ಟಿ ಕಲಿತುಕೊಳ್ಳು, ಸುಖ ದುಃಖ ಒಂದೇ ಎಂಬ ಧ್ಯಾನ. ಅಹಂಕಾರವನ್ನು ತ್ಯಜಿಸು, ಶಾಂತಿಯ ದಾರಿ ಅದು. ಪ್ರತಿಯೊಂದು ಕ್ರಿಯೆ ಅರ್ಪಣವಾಗಲಿ, ಈಶ್ವಾರ್ಥ. ನಿತ್ಯ ಧ್ಯಾನ. ನಿಮ್ಮ ಮನಸ್ಸು ನಿರಾಳವಾಗಲು ಇದು ಒಂದು ಸರಳ ಮಾರ್ಗ. ಶ್ರಮದಿಂದ ನಡೆಯು, ಫಲಕ್ಕೆ ಬಾಧ್ಯನಲ್ಲ. ಭಯವಿಲ್ಲದ ಮನಸ್ಸನ್ನು ಅಭಿವೃದ್ಧಿಪಡಿಸು. ಕರ್ಮಯೋಗಿ ಆದಾಗ ಮನಸ್ಸು ಶುದ್ಧವಾಗುತ್ತದೆ. ಅಳಿಯುವುದೆಲ್ಲವೂ ಮತ್ತೆ ಉದಯಿಸುತ್ತದೆ. ನಿತ್ಯ ಪರಿವರ್ತನೆ. ನಿಮ್ಮ ಜೀವ ಆತ್ಮ ಅಜರಾದಿ. ಈ ನಂಬಿಕೆ ಮನಸ್ಸಿಗೆ ಬಲ ಕೊಡುತ್ತದೆ. ಆಸೆಯು ಭೇದವನ್ನುಂಟು ಮಾಡುತ್ತದೆ. ಅನಾಸೆ ಜೀವನದ ಸುಂದರತೆ. ದ್ವಂದ್ವಗಳಿಂದ ದೂರವಿರು, ನಿತ್ಯ ಸಮತೆಯಲ್ಲಿ ಬಾಳು. ವ್ಯಕ್ತಿ ಸದಾ ಬದಲಾಗುತ್ತದೆ. ಆತ್ಮದ ನಿಶ್ಚಲತೆಯ ಅರಿವು ಇಟ್ಟುಕೊಳ್ಳು. ಮಾತು, ಮನಸ್ಸು, ಶರೀರ ಈ ಮೂವರನ್ನು ಶುದ್ಧವಾಗಿಡು. ಅನಿತ್ಯತೆಯನ್ನು ಅರಿತು ದುಃಖ ತೊಡೆದು ಹಾಕು. ನಿಮ್ಮ ಶಕ್ತಿಯ ನಂಬಿಕೆಯಿಂದ ನಡೆಸು. ಆತ್ಮವಿಶ್ವಾಸ. ಆಡಳಿತ ಆತ್ಮದ ಮೇಲೆ ಇರಲಿ, ಬಾಹ್ಯ ಜಗತ್ತಲ್ಲ.
ತಾಳ್ಮೆ ಇತರರಿಂದ ಬರುವ ನೋವುಗಳಿಗೆ ಪ್ರತಿಕ್ರಿಯೆ ನೀಡದ ಶಕ್ತಿ. ಸ್ವತಂತ್ರತೆಯ ಅರ್ಥ ಇಂದ್ರಿಯ ಗೆಲುವು. ಸ್ವಾಭಿಮಾನವಿಲ್ಲದೆ ಶ್ರದ್ಧೆಯಿಲ್ಲ. ಆತ್ಮಸ್ಮರಣೆ ಮಾಡು. ದೋಷ ವೀಕ್ಷಣೆ ಬಿಡು. ಸದಾ ಸಕಾರಾತ್ಮಕವಾಗಿ ಯೋಚಿಸು. ಅನೇಕರು ನಿನ್ನ ವಿಷಯದಲ್ಲಿ ಯೋಚಿಸುತ್ತಿಲ್ಲವೇ? ನೀ ತೊಡೆದುಕೋ ನಿನ್ನ ಜೀವನದಲ್ಲಿ. ಅತಿಯಾದ ಯೋಚನೆಯು ನಿರ್ಣಯ ಶಕ್ತಿಯನ್ನು ಕುಂದಿಸುತ್ತದೆ. ಅಹಿತಕರವೂ ಆದರೂ ಸತ್ಯವನ್ನು ಅಂಗೀಕರಿಸು. ಜೀವನ ನಡಿವಿಳಿಯಾಗಿ ಕಂಡು ಆನಂದಿಸು. ಸಾಧನೆಯ ಹಾದಿಯಲ್ಲಿ ಧೈರ್ಯ ಅಗತ್ಯ. ಪ್ರತಿಕೂಲತೆಯಲ್ಲೂ ಪಾಠವಿದೆ, ಅದನ್ನು ಅರಿತುಕೊಳ್ಳು. ಮನಸ್ಸು ನಿರಂತರ ಚಲಿಸುವ ನದಿಯಂತೆ, ತಡೆಯಬೇಡ, ನೋಡುತ್ತಿರು. ಮನಸ್ಸನ್ನು ಪ್ರೀತಿಯಿಂದ ಒಯ್ಯು, ಬಲವಂತವಾಗಿ ಅಲ್ಲ. ಶ್ರದ್ಧೆಯಿಂದ ಅನುಭವಿಸುವುದೇ ಜ್ಞಾನ. ಭಯದಿಂದ ನಿರ್ಧಾರ ತೆಗೆದುಕೊಳ್ಳಬೇಡ. ಅಳಿಯದಾತ್ಮನೇ ನಿನ್ನ ನಿಜ ಸ್ವರೂಪ. ಯೋಗ್ಯತೆ ಇದ್ದರೆ ಅವಕಾಶ ತಾನಾಗೇ ಬರುವುದು. ಅತಿಯಾದ ತನಿಖೆಯು ಶಂಕೆಯ ಜನಕ. ಮೌನವನ್ನು ಕಲಿತುಕೊಳ್ಳು. ಶಬ್ದದಿಂದಲೂ ಔದ್ಯೋಗಿಕ ಶಾಂತಿ ಕಡಿಮೆಯಾಗುತ್ತದೆ. ಪ್ರತಿದಿನ ಧ್ಯಾನ ಮಾಡು, ಯಥಾರ್ಥತೆಯನ್ನು ಅರಿತುಕೊಳ್ಳು. ಅನುಭವವನ್ನು ಮಾತ್ರ ಅಂಟಿಸಿಕೊಂಡು ಬಾಳು, ಕಲ್ಪನೆಗಳಿಂದ ದೂರವಿರು. ನಂಬಿಕೆ ಇರುವ ಕಡೆ ಚಿಂತನೆ ಇಲ್ಲ. ಇವು ಭಗವದ್ಗೀತೆ ಮತ್ತು ಕೃಷ್ಣನ ಸಂದೇಶಗಳಿಂದ ಪ್ರೇರಿತವಾದ ಪ್ರಾಯೋಗಿಕ ಮಾರ್ಗಸೂಚಿಗಳು. ನೀವು ಇವುಗಳನ್ನು ದಿನನಿತ್ಯದ ಜೀವನದಲ್ಲಿ ಹಮ್ಮಿಕೊಂಡರೆ ಅತಿಯಾದ ಯೋಚನೆ ಕಳೆದು ಮನಸ್ಸು ಸ್ಥಿರವಾಗುತ್ತದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.